ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಫ್ರೂಟ್ ಕಸ್ಟರ್ಡ್ ಈಸಿಯಾಗಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಸೊ ಫಸ್ಟು ನಮಗೆ ಫ್ರೂಟ್ ಕಸ್ಟರ್ಡ್ ಮಾಡೋಕ್ಕೆ ಬೇಕಾಗಿರೋದು ಹಾಲು. ನಾನು 1 ಲೀಟ್ರ್ ನಂದಿನಿ ಆರೆಂಜ್ ಕಲರ್ ಪ್ಯಾಕೆಟ್ನ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ತೊಗೋಬೋದು. ಇದು ಸ್ವಲ್ಪ ಗಟ್ಟಿ ಇರುತ್ತೆ, ಚೆನ್ನಾಗಾಗುತ್ತೆ ಡೆಸರ್ಟ್ ಅಂತ ನಾನು ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ತೊಗೋಬೋದು, ಇದೇ ತೊಗೋಬೇಕು ಅಂತ ಏನಿಲ್ಲ. ಸೊ 1 ಲೀಟರ್ನ ನಾನಿಲ್ಲಿ ಪಾತ್ರೆಗೆ ಹಾಕ್ಕೊಂಡು ಇದು ನಾನು ಚೆನ್ನಾಗಿ ಕುದಿ ಬರೋವರೆಗೂ ಕಾಯಿಸ್ಕೋತಾ ಇದ್ದೀನಿ. ಈಗ ಉಕ್ಕು ಬಂದಿದೆ ಹಾಲು, ಆಫ್ ಮಾಡಿಬಿಡಬಾರ್ದು, ಇದು ಚೆನ್ನಾಗಿ ಕುದಿಬೇಕು. 1 ಲೀಟರ್ ಹಾಲು ನಾವೇನು ತೊಗೊಂಡಿದ್ದೀವಿ ಅದು 3/4 ಲೀಟರ್ ಆಗೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು ಹಾಲನ್ನ. ಅದಾದಮೇಲೆ ಇದಕ್ಕೆ ನಾನು ಒಂದು ಶುಗರ್ನ ಆ್ಯಡ್ ಮಾಡ್ತಾ ಇದ್ದೀನಿ, 1/4 ಕಪ್ಪಷ್ಟು ಅಥವಾ ಕಡಿಮೆ ತಿನ್ನೋರಾದರೆ. ನನಗೆ ಇದಕ್ಕೆ 1 ಲೀಟ್ರ್ ತೊಗೊಂಡಿರೋದ್ರಿಂದ ನಾನು ಹಾಫ್ ಕಪ್ಪಷ್ಟು ಶುಗರ್ನ ನಾನಿಲ್ಲಿ ಯೂಸ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಬೇಕಾದರೆ ಹೆಚ್ಚು ಕಡಿಮೆ ಮಾಡ್ಕೋಬೋದು ಶುಗರ್ ಕ್ವಾಂಟಿಟಿನ. 1 ಲೀಟರ್ಗೆ ಹಾಫ್ ಕಪ್ ಅಳತೆಯಲ್ಲಿ ತೊಗೊಂಡಿದ್ದೀನಿ. ಇದು ಆದಮೇಲೆ ನಾನಿಲ್ಲಿ ಕಸ್ಟರ್ಡ್ ಪೌಡ್ರ್ ತೊಗೊಂಡಿದ್ದೀನಿ. ನೀವು ಯಾವುದೇ ಬ್ರ್ಯಾಂಡದ ಕಸ್ಟರ್ಡ್ ಪೌಡ್ರು ತೊಗೋಬೋದು. ನಾನಿಲ್ಲಿ ವೆನಿಲಾ ಫ್ಲೇವರ್ ತೊಗೊಂಡಿದ್ದೀನಿ, ಇದು ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಬೌಲ್ಗೆ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗೋಷ್ಟು ಕಸ್ಟರ್ಡ್ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ನೀವು ಆದರೆ ಹಾಲು, ಹಸಿ ಹಾಲೇನಿರುತ್ತೆ ಅದನ್ನು ಹಾಕ್ಕೊಂಡು ಕಾಯಿಸ್ಕೋಬೋದು, ಸಾರಿ ಕಲಿಸ್ಕೋಬೋದು. ಈಗ ನಾವು ಬಿಸಿ ಹಾಲನ್ನ ಹಾಕ್ಕೊಂಡ್ರೆ ಇದು ಗಂಟಾಗೋಗುತ್ತೆ, ಲಂಪ್ಸ್ ಬರುತ್ತೆ. ಸೊ ಆದ್ದರಿಂದ ತಣ್ಣಗಿರುವಂಥ ಹಾಲು ಅಥವಾ ತಣ್ಣಗಿರುವಂಥ ನೀರನ್ನ ಹಾಕ್ಕೊಂಡು ಈ ರೀತಿ ನಾವು ಕಲಿಸ್ಕೋಬೇಕು. ಇದನ್ನು ಕುದಿಯೋ ಹಾಲಿಗೆ ನಾನಿಲ್ಲಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಒಟ್ಟಿಗೆ ಹಾಕಿಬಿಟ್ರೆ ಹಾಲು ಉಕ್ಕುತ್ತೆ. ಸೊ ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಇದನ್ನು ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ವೆನಿಲಾ ಫ್ಲೇವರ್ ಬರುತ್ತೆ. ಹಾಗೆ ಇದು ಇವಾಗ ಹಾಲು ಎಷ್ಟು ನೀರಾಗಿದೆ, ಇದು ಥಿಕ್ನೆಸ್ ಕೊಡುತ್ತೆ ಹಾಲಿಗೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ ಇಷ್ಟು. ಈಗ ನಾನು 3ರಿಂದ 4 ಟೇಬಲ್ ಸ್ಪೂನ್ ಆಗುವಷ್ಟು ಕಸ್ಟರ್ಡ್ ಪೌಡ್ರನ್ನ ತೊಗೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಂಡು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಡ್ ಮಾಡಿದ ಆದಮೇಲೆ ಒಂದು 5ರಿಂದ 10 ನಿಮಿಷ ಇದನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಈ ರೀತಿ ಕುದ್ದಾದಮೇಲೆ ಇದು ಗಟ್ಟಿ ಆಗ್ತಾ ಬರುತ್ತೆ. ಇವಾಗ ನಿಮಗೆ ನೀರು ಅನ್ನಿಸ್ಬೋದು, ಇದು ನಾವು ತಣ್ಣಗಾಗಿ ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಟ್ಮೇಲೆ ತುಂಬ ಗಟ್ಟಿ ಆಗುತ್ತೆ. ನಾನು ತೋರಿಸ್ತೀನಿ ವಿಡಿಯೋದಲ್ಲಿ. ಸೊ ನೋಡ್ತಾ ಇದ್ದೀರಾ ಇಲ್ಲಿ ಇವಾಗ ನಾನು ಕಂಪ್ಲೀಟಾಗಿ ಇದು ತಣ್ಣಗಾಗಿದೆ, ಎಲ್ಲ ಆರಿ ತಣ್ಣಗಾದಮೇಲೆ ಇದಕ್ಕೆ ನಾವು ಹೆಚ್ಚಿಟ್ಕೊಂಡಿರುವಂಥ ಫ್ರೂಟ್ಸ್ನ ಸೇರಿಸ್ಬೇಕು. ಬಿಸಿ ಬಾರ್ದು ನಾವು ಫ್ರೂಟ್ಸ್ನ ಸೇರಿಸ್ಕೋಬೇಕಾದ್ರೆ. ಸೊ ನಾನಿಲ್ಲಿ ನಿಮಗೆ ಯಾವುದಾದ್ರೂ ಫ್ರೂಟ್ಸ್ನ ತೊಗೋಬೋದು. ನಾನಿಲ್ಲಿ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಒಂದು ಹಾಫ್ ಕಪ್ ಆಗುವಷ್ಟು ದ್ರಾಕ್ಷಿನ ಮಧ್ಯಕ್ಕೆ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಮ್ಯಾಂಗೋನ ತಗೋತಾ ಇದ್ದೀನಿ. 1 ಕಪ್ ಆಗುವಷ್ಟು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರುವಂಥ ಆ್ಯಪಲ್ಲು, 1 ಕಪ್ಪಷ್ಟು ಬನಾನ, ಹಾಗೆ ಇದಕ್ಕೆ 1 ಕಪ್ಪಷ್ಟು ನಾನು ಪೊಮೊಗ್ರಾನೆಟ್ನ ನಾನಿಲ್ಲಿ ದಾಳಿಂಬೆನ ಸೇರಿಸ್ಕೊಂಡಿದ್ದೀನಿ.
ಇದು ನಾವೆಲ್ಲ ಫ್ರೂಟ್ಸ್ನ ಹಾಕ್ಕೊಂಡಾದ್ಮೇಲೆ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಾ ಎಷ್ಟು ಗಟ್ಟಿ ಆಗ್ತಾ ಇದೆ ಅಂತ. ಸೊ ಈ ಕನ್ಸಿಸ್ಟೆನ್ಸಿ ಏನಿದೆಯಲ್ಲ ಇದು ಸರಿ ಇದೆ. ಇದನ್ನು ನೀವು ಇಮಿಡಿಯೇಟಾಗೂ ತಿನ್ಬೋದು, ಚಿಲ್ ಮಾಡಿ ತಿನ್ನೋಕೆ ಆಗಲ್ಲ ಫ್ರಿಜ್ಜಲ್ಲಿಟ್ಟು ಅನ್ನೋರು. ಸೊ ನಿಮಗೆ ಬಟ್ ಫ್ರಿಜ್ಜಲ್ಲಿ 2ರಿಂದ 3 ಗಂಟೆ ಇಟ್ಟರೆ ತುಂಬ ಚೆನ್ನಾಗಾಗುತ್ತೆ, ಒಳ್ಳೆ ಡೆಸರ್ಟು ಮನೆಯಲ್ಲೇ ತಯಾರಾಗುತ್ತೆ. ಸೊ ಸಿಂಪಲ್ಲಾಗಿ 1 ಲೀಟ್ರ್ ಹಾಲು, ಒಂದು ಸ್ವಲ್ಪ ಸಕ್ಕರೆ, ಒಂಚೂರು ಫ್ರೂಟು, ಒಂಚೂರು ಕಸ್ಟರ್ಡ್ ಪೌಡ್ರಿಂದ ಇಷ್ಟು ಚೆನ್ನಾಗಿರೋ ಅಂಥ ಡೆಸರ್ಟ್ನ ನೀವು ಮನೆಯಲ್ಲೇ ಮಾಡ್ಕೋಬೋದು. ಸೊ ಎಲ್ಲರೂ ಟ್ರೈ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.